ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ಅಗಸಿ ಚಟ್ನಿ, ಧನಿಯಾ ಪುಡಿ, ಶೇಂಗಾ ಚಟ್ನಿ, ಗುರಳ್ ಪುಡಿ ಯಾವ ರೀತಿ ರೆಡಿ ಮಾಡ್ತೀನಿ ಅಂತ ಶೇರ್ ಮಾಡ್ತೀನಿ. ವರ್ಕಿಂಗ್ ವುಮೆನ್ಸ್ಗೆ ಆಗಲಿ ಹೌಸ್ ವೈಫ್ಗೆ ಆಗಲಿ ನಮ್ಗೆ ಬೇಕಾದಾಗ ನಾವು ಪದೇ ಪದೇ ಮಾಡೋದಕ್ಕೆ ಆಗೋದಿಲ್ಲಲ್ವಾ, ಬ್ಯುಸಿ ಇರೋ ಕಾರಣದಿಂದ. ಈ ರೀತಿಯಾಗಿ ನಾವು ಮೂರು ತಿಂಗಳ ನಾಲ್ಕು ತಿಂಗಳಿಗೆ ಆಗುವಷ್ಟು ಮಾಡಿಟ್ಕೊಂಡ್ರೆ ಚಿಂತೆ ಇರೋದಿಲ್ಲ. ಗ್ಯಾಸ್ ಆನ್ ಮಾಡಿ ಕಡಾಯಿ ಬಿಸಿ ಆಗೋದಕ್ಕೆ ಇಟ್ಕೊಂಡಿದ್ದೀನಿ. ಮೊದಲಿಗೆ ನಾನು ಅಗಸೆ ಚಟ್ನಿ ಯಾವ ರೀತಿ ರೆಡಿ ಮಾಡ್ತೀನಿ ಅಂತ ತೋರಿಸ್ತೀನಿ. ಮೊದಲಿಗೆ ನಾನಿಲ್ಲಿ ಅಗಸೆಯನ್ನು ಹುರಿತಾ ಇದ್ದೀನಿ. ಅಗಸೆ ಯಾವ ರೀತಿ ಹುರಿದು ರೆಡಿ ಮಾಡ್ಕೋಬೇಕಪ್ಪ ಅಂತಂದರೆ ಗ್ಯಾಸ್ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಅಗಸೆ ಹುರಿದು ರೆಡಿ ಮಾಡ್ಕೋಬೇಕು. ಈ ರೀತಿ ಹುರಿಯೋದ್ರಿಂದ ಅಗಸೆ ನೀಟಾಗಿ ಹುರಿತವೆ, ಚಟ್ನಿ ಕೂಡ ಘಮ ಘಮ ಪರಿಮಳ ಬರುತ್ತೆ, ಟೇಸ್ಟಿ ಕೂಡ ಆಗುತ್ತೆ. ಇಲ್ಲಿ ನೋಡಿ ನಾನು ತೋರಿಸ್ತಾ ಇದ್ದೀನಿ, ಅಗಸೆ ಕಲರ್ ಕೂಡ ಚೇಂಜ್ ಆಗಿದೆ. ಈ ರೀತಿಯಾಗಿ ನೀಟಾಗಿ ಅಗಸೆ ಹುರಿದು ರೆಡಿ ಮಾಡ್ಕೋಬೇಕು. ಇವಾಗ ನೋಡಿ ಅಗಸೆ ಹುರಿದು ರೆಡಿ ಆಯಿತು. ಪ್ಲೇಟಿಗೆ ಹಾಕಿ ತಣ್ಣಗಾಗೋದಕ್ಕೆ ಬಿಡ್ತಾ ಇದ್ದೀನಿ. ನೆಕ್ಸ್ಟ್ ಇವಾಗ ಗುರಳ್ಳು ಹುರ್ಕೊಳ್ತಾ ಇದ್ದೀನಿ. ಗುರಳ್ಳು ಹುರಿಯುವಾಗನೂ ನಾವು ಗ್ಯಾಸ್ ಲೋ ಫ್ಲೇಮ್ನಲ್ಲಿ ಇಟ್ಕೋಬೇಕು. ಗುರಳ್ಳು ಹೊತ್ತಿಸ್ಬಾರ್ದು, ಹೊತ್ತಿಸಿದ್ರೆ ನಮಗೆ ಗುರಳ್ ಪುಡಿ ಅಷ್ಟು ಟೇಸ್ಟ್ ಆಗೋದಿಲ್ಲ, ಅಡುಗೆನೂ ಕೂಡ ಟೇಸ್ಟ್ ಆಗೋದಿಲ್ಲ, ಅಡುಗೆಗೆ ಹಾಕೋದಲ್ವಾ. ಹಾಗಾಗಿ ಇಲ್ಲಿ ನೋಡಿ ಕಲರ್ ಕೂಡ ಚೇಂಜ್ ಆಗಿದೆ. ಇವಾಗ ಗುರಳ್ಳು ಕೂಡ ಹುರಿದು ರೆಡಿ ಆಯಿತು. ಪ್ಲೇಟಿಗೆ ಹಾಕಿ ತಣ್ಣಗಾಗೋದಕ್ಕೆ ಬಿಡ್ತಾ ಇದ್ದೀನಿ. ನೆಕ್ಸ್ಟ್ ಇವಾಗ ಶೇಂಗಾ ಹುರಿದು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಶೇಂಗಾ ಹುರಿಯುವಾಗನೂ ಗ್ಯಾಸು ಮೀಡಿಯಂ ಫ್ಲೇಮ್ನಲ್ಲಿ ಇರಬೇಕು. ಹೈ ಫ್ಲೇಮ್ನಲ್ಲಿ ಇಟ್ಟು ಶೇಂಗಾ ಹುರಿಯೋದ್ರಿಂದ ಶೇಂಗಾ ನೀಟಾಗಿ ಹುರಿಯೋದಿಲ್ಲ, ಚಟ್ನಿ ಕೂಡ ಟೇಸ್ಟ್ ಆಗೋದಿಲ್ಲ. ಮೇಲಿನ ಸಿಪ್ಪೆ ಬಿಡಬೇಕು. ಆ ರೀತಿಯಾಗಿ ನಾವು ಹುರಿದು ರೆಡಿ ಮಾಡಬೇಕು, ಹೊತ್ತಿಸಬಾರ್ದು. ಹೊತ್ತಿಸಿದ್ರೆ ಚಟ್ನಿ ಟೇಸ್ಟ್ ಆಗೋದಿಲ್ಲ. ನೆಕ್ಸ್ಟ್ ಇಲ್ಲಿ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಮೆಂತೆಕಾಳು ಹುರಿದು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮೆಂತೆಕಾಳು ಹುರಿಯುವಾಗ ಗ್ಯಾಸ್ ಲೋ ಫ್ಲೇಮ್ನಲ್ಲಿ ಇರಬೇಕು. ಮೆಂತೆಕಾಳು ಹುರ್ಕೊಂಡಿದ್ದಾಯ್ತು, ಪ್ಲೇಟಿಗೆ ಹಾಕಿ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೀನಿ. ನೆಕ್ಸ್ಟ್ ಇಲ್ಲಿ ಕರಿಬೇವು ಕೂಡ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಫ್ರೆಶ್ ಆಗಿರುವಂಥ ಕರಿಬೇವು ತಗೊಂಡು ನೀಟಾಗಿ ವಾಶ್ ಮಾಡಿ ರೋಸ್ಟ್ ಮಾಡ್ಕೋಬೇಕು. ಕೊನೆಯದಾಗಿ ಧನಿಯಾ ಕಾಳು ಹುರಿತಾ ಇದ್ದೀನಿ. ಧನಿಯಾ ಕಾಳು ಹುರಿಯುವಾಗ ಗ್ಯಾಸು ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಕೊಂಡು ಹುರಿದು ರೆಡಿ ಮಾಡ್ಕೋಬೇಕು. ಧನಿಯಾ ಕಾಳು ಹುರಿಯುವಾಗ ಹೊತ್ತಿಸಬೇಡಿ, ಅಂದ್ರೆ ಕಪ್ಪಗೆ ಆಗೋ ಹಾಗೆ ಹುರಿಬೇಡಿ. ಆ ರೀತಿ ಮಾಡೋದ್ರಿಂದ ಧನಿಯಾ ಪೌಡರು ಟೇಸ್ಟ್ ಆಗೋದಿಲ್ಲ, ಅಡುಗೆ ಕೂಡ ಟೇಸ್ಟ್ ಆಗೋದಿಲ್ಲ. ಫ್ರೆಂಡ್ಸ್, ಧನಿಯಾ ಕಾಳು ಹುರಿದು ತಣ್ಣಗಾಗೋದಕ್ಕೆ ಬಿಟ್ಟಿದ್ದೀನಿ. ಮೊದಲು ನಾವು ಅಗಸೆ ಪುಡಿ ರೆಡಿ ಮಾಡ್ಕೊಳ್ಳೋಣ್ರಿ. ನಾನಿಲ್ಲಿ ನೀಟಾಗಿರುವಂಥ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಹುರಿದು ಇಟ್ಕೊಂಡಿರುವಂಥ ಅಗಸೆ ಹಾಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಟೀ ಸ್ಪೂನ್ ಮೆಂತೆಕಾಳು, ಜೀರಿಗೆ, ರೋಸ್ಟ್ ಮಾಡಿ ಇಟ್ಕೊಂಡಿರುವಂಥ ಕರಿಬೇವು ಕೂಡ ಸೇರಿಸ್ಕೊಂಡು ಈ ರೀತಿಯಾಗಿ ಪೌಡರು ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಿಮಗೆ ನೋಡಿದ್ರೇ ಗೊತ್ತಾಗುತ್ತೆ ನಾನು ಯಾವ ರೀತಿ ಪೌಡರ್ ರೆಡಿ ಮಾಡ್ಕೊಂಡಿದ್ದೀನಿ ಅಂತ. ಇವಾಗ ಇದಕ್ಕೆ ಬೆಳ್ಳುಳ್ಳಿ, ಬೆಲ್ಲ, ಅಚ್ಚ ಖಾರದ ಪುಡಿಯನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ನಾವು ಒಂದು ಸಾರಿ ನೀಟಾಗಿ ಮಿಕ್ಸ್ ಮಾಡಿ ಗ್ರೈಂಡ್ ಮಾಡ್ಕೋಬೇಕು.
ಇಲ್ಲಿ ನೋಡಿ, ಅಗಸೆ ಪುಡಿ ರೆಡಿ ಆಯಿತು. ಅಂದರೆ ಅಗಸೆ ಚಟ್ನಿ. ಗ್ರೈಂಡ್ ಮಾಡಿದ ತಕ್ಷಣ ನಾವು ಡಬ್ಬಿಗೆ ಹಾಕಿ ಇಡಬಾರ್ದು. ಈ ರೀತಿ ಪ್ಲೇಟಿಗೆ ಹಾಕಿ ಸ್ಪೂನ್ನಿಂದ ಮಿಕ್ಸ್ ಮಾಡಿ ತಣ್ಣಗಾಗೋದಕ್ಕೆ ಬಿಡಬೇಕು. ನೆಕ್ಸ್ಟ್ ಇವಾಗ ಶೇಂಗಾ ಚಟ್ನಿ ರೆಡಿ ಮಾಡ್ತಾ ಇದ್ದೀನಿ. ಹುರಿದಿಟ್ಕೊಂಡಿರುವಂಥ ಮೆಂತೆಕಾಳು, ಶೇಂಗಾ, ಒಂದು ಕಪ್ಪು ಪುಟಾಣಿ, ಬೆಳ್ಳುಳ್ಳಿ, ರೋಸ್ಟ್ ಮಾಡಿ ಇಟ್ಕೊಂಡಿರುವಂಥ ಕರಿಬೇವು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸ್ಕೊಂಡು ಈ ರೀತಿ ಪೌಡರು ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ ಯಾವ ರೀತಿ ರೆಡಿ ಆಗಿದೆ ಅಂತ. ಮೊದಲು ಈ ರೀತಿಯಾಗಿ ರೆಡಿ ಮಾಡ್ಕೋಬೇಕು. ನೆಕ್ಸ್ಟ್ ಇವಾಗ ಅಚ್ಚ ಖಾರದ ಪುಡಿ, ಬೆಲ್ಲ ಸೇರಿಸ್ಕೊಂಡು ಮತ್ತೆ ನಾವು ಗ್ರೈಂಡ್ ಮಾಡ್ಕೋಬೇಕು. ಇಲ್ಲಿ ನೋಡಿ ನಮಗೆ ಶೇಂಗಾ ಚಟ್ನಿ ರೆಡಿ ಆಯಿತು. ನಾನಿಲ್ಲಿ ಬೌಲಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಸ್ಪೂನ್ನಿಂದ ನೀಟಾಗಿ ಮಿಕ್ಸ್ ಮಾಡಿ ತಣ್ಣಗಾಗೋದಕ್ಕೆ ಬಿಡಬೇಕು. ನೆಕ್ಸ್ಟ್ ಇಲ್ಲಿ ಗುರಳ್ ಪುಡಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅಗಸೆ ಪುಡಿ, ಶೇಂಗಾ ಪುಡಿ ರೆಡಿ ಮಾಡಿತ್ತಲ್ಲ, ಹಾಗಾಗಿ ಮಿಕ್ಸಿ ಜಾರು ನೀಟಾಗಿ ವಾಶ್ ಮಾಡಿ ಡ್ರೈ ಮಾಡಿ ತಗೋಬೇಕು. ಹಾಗೆ ಹಾಕೋದ್ರಿಂದ ಗುರಳ್ ಪುಡಿ ಸ್ಮೆಲ್ ಬರುತ್ತೆ. ಇಲ್ಲಿ ನೋಡಿ ಗುರಳ್ ಪುಡಿ ಈ ರೀತಿಯಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ಕೈಯಿಂದ ಮುಟ್ಟಬಾರ್ದು, ಸ್ಪೂನ್ನಿಂದ ಈ ರೀತಿ ನೀಟಾಗಿ ಮಿಕ್ಸ್ ಮಾಡಿ ತಣ್ಣಗಾಗೋದಕ್ಕೆ ಬಿಡಬೇಕು. ಕೊನೆಯದಾಗಿ ಧನಿಯಾ ಪುಡಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕಿ ಗ್ರೈಂಡ್ ಮಾಡ್ಕೋಬೇಕು. ಇಲ್ಲಿ ನೋಡಿ ನಾನು ಈ ರೀತಿಯಾಗಿ ಪುಡಿ ಮಾಡ್ಕೊಂಡಿದ್ದೀನಿ. ಜರಡಿಯಿಂದ ಜಲ್ಸಿ ರೆಡಿ ಮಾಡ್ಕೋಬೇಕು. ಮೇಲೆ ತೆರಿ ತೆರಿ ಬಂದಿರುತ್ತಲ್ಲ, ಮತ್ತೆ ಮಿಕ್ಸಿ ಜಾರಿಗೆ ಹಾಕಿ ಉಳಿದಿರುವಂಥ ಧನಿಯಾ ಕಾಳು ಸೇರಿಸ್ಕೊಂಡು ಪುಡಿ ಮಾಡ್ಕೋಬೇಕು. ಇದೇ ರೀತಿ ಎಲ್ಲ ಧನಿಯಾ ಕಾಳು ಪುಡಿ ಮಾಡಿ ರೆಡಿ ಮಾಡ್ಕೊಳ್ತೀನಿ. ಕೊನೆಗೆ ತೋರಿಸ್ತೀನಿ ಪುಡಿ ಯಾವ ರೀತಿ ರೆಡಿ ಆಗುತ್ತೆ ಅಂತ. ಎಲ್ಲ ಪುಡಿ ರೆಡಿ ಮಾಡಿ ಪ್ಲೇಟಿಗೆ ಹಾಕಿ ಇಟ್ಟಿದ್ನಲ್ಲ, ಈಗ ನಮ್ಮನೆಯವರು ಡಬ್ಬಿಗೆ ಹಾಕಿ ಇಡ್ತಾ ಇದ್ದಾರೆ. ಇಲ್ಲಿ ನಿಮಗೆ ನೋಡಿದ್ರೇ ಗೊತ್ತಾಗುತ್ತೆ ಪುಡಿಗಳು ಎಷ್ಟು ನೀಟಾಗಿ ರೆಡಿ ಆಗಿವೆ ಅಂತ. ಧನಿಯಾ ಪುಡಿ ತೋರಿಸ್ತಾ ಇದ್ದೀನಿ ನೋಡಿ, ಅದು ಕೂಡ ತುಂಬ ಚೆನ್ನಾಗಿ ರೆಡಿಯಾಗಿದೆ. ಯಾವಾಗಲೂ ನಾವು ಕೈಯಿಂದ ಮುಟ್ಟಬಾರ್ದು, ಸ್ಪೂನ್ ಸಹಾಯದಿಂದ ಬಳಸಬೇಕು. ಕೈಯಿಂದ ಮುಟ್ಟೋದ್ರಿಂದ ನಮಗೆ ಹೇಗೆ ಬೇಕು ಹಾಗೆ ಬಳಸೋದ್ರಿಂದ ಪುಡಿಗಳು ಬೇಗ ಹಾಳಾಗ್ತವೆ. ಫ್ರೆಂಡ್ಸ್, ನಿಮಗೆಲ್ಲರಿಗೂ ಇಷ್ಟ ಆಗುವಂಥ ಮಧುರೈ ಚಟ್ನಿ ಮತ್ತು ದೋಸೆ ರೆಸಿಪಿಯನ್ನು ತೋರಿಸ್ತೀನಿ ಬನ್ನಿ. ದೋಸೆ ಮಾಡೋದಕ್ಕೆ ಅರ್ಧ ಕಿಲೋ ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ಒಂದು ಟೀ ಸ್ಪೂನ್ ಮೆಂತೆಕಾಳು ಸೇರಿಸ್ಕೊಂಡಿದ್ದೀನಿ. ನೀಟಾಗಿ ಎರಡರಿಂದ ಮೂರು ಸಾರಿ ವಾಶ್ ಮಾಡ್ಕೋಬೇಕು. ರೇಷನ್ ಅಕ್ಕಿಯಲ್ಲಿ ಧೂಳು ಇರುತ್ತಲ್ಲ, ಹಾಗಾಗಿ ನೀಟಾಗಿ ವಾಶ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ನಿಮಗೆ ನೋಡಿದ್ರೇನೆ ಗೊತ್ತಾಗುತ್ತೆ ಯಾವ ರೀತಿ ವಾಶ್ ಮಾಡಿದ್ದೀನಿ ಅಂತ. ಇದಕ್ಕೆ ನಾನಿವಾಗ ಅರ್ಧ ಬಟ್ಲು ಅನ್ನ ಸೇರಿಸ್ತಾ ಇದ್ದೀನಿ. ಬಿಸಿ ಅನ್ನ ಹಾಕಬಾರ್ದು, ತಣ್ಣಗಾಗಿರುವಂಥ ಅನ್ನ ಸೇರಿಸಬೇಕು. ಇವಾಗ ನಾವು ಅಕ್ಕಿ ಮತ್ತು ಅನ್ನ ಮುಳುಗುವಷ್ಟು ನೀರು ಹಾಕಿ ನೆನೆಯೋದಕ್ಕೆ ಬಿಡಬೇಕು. ಮೂರರಿಂದ ನಾಲ್ಕು ತಾಸು ನೆನೆಯೋದಕ್ಕೆ ಬಿಡಿ. ಅಕ್ಕಿ ನೆನೆದಾದ ನಂತರ ತೋರಿಸ್ತಾ ಇದ್ದೀನಿ ನೋಡಿ ಯಾವ ರೀತಿ ಅಕ್ಕಿ ನೆಂದು ರೆಡಿ ಆಗಿವೆ ಅಂತ. ಇಲ್ಲಿ ನಾನು ಅರ್ಧ ಬಟ್ಲು ಹಸಿ ಕೊಬ್ಬರಿ ಇಟ್ಕೊಂಡಿದ್ದೀನಿ.
ನಾನಿಲ್ಲಿ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಕೊಬ್ಬರಿ, ಅಕ್ಕಿ, ನೀರು ಸೇರಿಸ್ಕೊಂಡು ನೈಸಾಗಿ ಹಿಟ್ಟು ರೆಡಿ ಮಾಡ್ಕೊಳ್ತೀನಿ. ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ ಯಾವ ರೀತಿ ಹಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ ಅಂತ. ಈ ರೀತಿಯಾಗಿ ನಮಗೆ ಹಿಟ್ಟು ರೆಡಿ ಆಗಬೇಕು. ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಹಾಕಿ ಸೇರಿಸ್ಕೊಳ್ತಾ ಇದ್ದೀನಿ. ತುಂಬ ನೀರು ಸೇರಿಸಬಾರ್ದು, ಸ್ವಲ್ಪ ಮಾತ್ರ ಹಾಕಬೇಕು. ನೈಟ್ ಪೂರ್ತಿ ನೆನೆಯೋದಕ್ಕೆ ಬಿಡಬೇಕು. ಇವಾಗ ನಾನು ನಿಮಗೆಲ್ಲರಿಗೂ ಹೇಳಿದ್ನಲ್ಲ ಮಧುರೈ ಚಟ್ನಿ ಅಂತ, ಇದು ಸ್ಪೆಷಲ್ ಚಟ್ನಿ. ಮೂರು ಎಸಳು ಕೊತ್ತಂಬರಿ, ಒಂದು ಎಸಳು ಪುದೀನ, ಒಂದು ಕಾಲು ಭಾಗದಷ್ಟು ಈರುಳ್ಳಿ, ಅರ್ಧ ಬಟ್ಲು ಹಸಿ ಕೊಬ್ಬರಿ, ಚಿಕ್ಕ ಕಪ್ಪಿನಿಂದ ಒಂದು ಕಪ್ಪು ಪುಟಾಣಿ, ಎರಡು ಹಸಿಮೆಣಸಿನಕಾಯಿ, ಸ್ವಲ್ಪ ಹುಣಸೆ ಹಣ್ಣು, ಸ್ವಲ್ಪ ಹಸಿ ಶುಂಠಿ, ಜೀರಿಗೆ, ಬೆಳ್ಳುಳ್ಳಿ ಸೇರಿಸ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಭಾಳ ಹಾಕಬಾರ್ದು, ಎರಡು ಎಸಳು ಮಾತ್ರ ನಾನು ಹಾಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸ್ಕೊಂಡಿದ್ದೀನಿ. ಇದರ ಸ್ಪೆಷಲ್ ಏನಪ್ಪಾ ಅಂತಂದ್ರೆ ನೀರು ಸೇರಿಸೋ ಹಾಗಿಲ್ಲ. ನಾವು ಕಾಯಿಸಿ ತಣ್ಣಗಾಗಿರುವಂಥ ಹಾಲು ಸೇರಿಸ್ಕೊಂಡು ಈ ರೀತಿಯಾಗಿ ಚಟ್ನಿ ರೆಡಿ ಮಾಡ್ಕೋಬೇಕು. ಈ ಚಟ್ನಿ ಒಂದು ಸಾರಿ ರೆಡಿ ಮಾಡಿಕೊಂಡು ತಿಂದ್ರಿ ಅಂದ್ರೆ wow, one more one more ಅನ್ಬೇಕು ನೀವು. ಆ ರೀತಿಯಾಗಿ ಟೇಸ್ಟಿಯಾಗಿ ರೆಡಿಯಾಗುತ್ತೆ ಚಟ್ನಿ. ನಾನಂತರೂ ಈ ಚಟ್ನಿ ರೆಡಿ ಮಾಡಿಕೊಂಡು ನಾಲ್ಕರಿಂದ ಐದು ದೋಸೆ ತಿಂದೆ. ಮತ್ತೆ ನಮ್ಮ ಮನೆಯವ್ರಿಗೆಲ್ಲರಿಗೂ ಮಾಡಿಕೊಟ್ಟೆ. ಎಲ್ಲರೂ ಇಷ್ಟಪಟ್ಟು ಮತ್ತೆ ಮತ್ತೆ ಕೇಳಿ ಮಾಡಿಸ್ಕೊಂಡು ತಿಂತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ಚಟ್ನಿಗೆ ಒಗ್ಗರಣೆ ಹಾಕ್ತಾ ಇದ್ದೀನಿ. ಎಣ್ಣೆ ಬಿಸಿ ಆದ ನಂತರ ಸ್ವಲ್ಪ ಸಾಸಿವೆ, ಜೀರಿಗೆ, ಸ್ವಲ್ಪ ಉದ್ದಿನಬೇಳೆ, ಸ್ವಲ್ಪ ಕರಿಬೇವು ಕೂಡ ಸೇರಿಸ್ಕೊಂಡು ಫ್ರೈ ಮಾಡಿಕೊಂಡು ಗ್ಯಾಸ್ ಆಫ್ ಮಾಡಿ ಚಟ್ನಿ ಹಾಕ್ತಾ ಇದ್ದೀನಿ. ಗ್ಯಾಸ್ ಆನ್ ಮಾಡಿ ಚಟ್ನಿ ಹಾಕಬಾರ್ದು, ಗ್ಯಾಸ್ ಆಫ್ ಮಾಡಿಬಿಟ್ಟು ಚಟ್ನಿ ಹಾಕಬೇಕು. ಮಿಕ್ಸಿ ಜಾರ್ಗೆ ಸ್ವಲ್ಪ ಹಾಲು ಹಾಕಿ ಸೇರಿಸ್ಕೊಳ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಈ ಚಟ್ನಿಗೆ ನೀರು ಹಾಕಬಾರ್ದು. ವಾವ್, ಸೂಪರಾಗಿ ರೆಡಿಯಾಗಿದೆ chutney. One more one more ಅಂತ ಇರೋದೇ ತಿಂತಾ ಇರೋದೇ ನೋಡಿ ಫ್ರೆಂಡ್ಸ್. ನೆಕ್ಸ್ಟ್ ಇವಾಗ ದೋಸೆ ರೆಡಿ ಮಾಡ್ಕೋಬೇಕು. ನಿಮ್ಗಿಲ್ಲಿ ಹಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆಂದ ಹಿಟ್ಟು ಉಬ್ಬಿ ಬಂದಿದೆ ಅಂತ. ಈ ರೀತಿಯಾಗಿ ಹಿಟ್ಟು ರೆಡಿ ಆಗೋದ್ರಿಂದ ದೋಸೆ ತುಂಬ ಚೆನ್ನಾಗಿ ಬರ್ತವೆ, ಅಷ್ಟೇ ಟೇಸ್ಟಿ ಕೂಡ ಆಗ್ತವೆ. ಇದಕ್ಕೆ ನಾನಿವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸಕ್ಕರೆ ಹಾಕೊಳ್ತಾ ಇದ್ದೀನಿ. ಸಕ್ಕರೆ ಯಾಕಪ್ಪ ಹಾಕೋದು ಅಂದರೆ ಕಲರ್ಗೋಸ್ಕರ, ಫ್ಲೇವರ್ಗೋಸ್ಕರ. ನಿಮಗೆ ಇಷ್ಟ ಇದ್ರೆ ಸಕ್ಕರೆ ಸೇರಿಸ್ಕೊಳ್ಳಿ, ಇಲ್ಲ ಅಂದರೆ ಸ್ಕಿಪ್ ಕೂಡ ಮಾಡಬಹುದು. ಸಕ್ಕರೆ ಉಪ್ಪು ಹಾಕಿದ ನಂತರ ಐದು ನಿಮಿಷದವರೆಗೂ ನೀಟಾಗಿ ಮಿಕ್ಸ್ ಮಾಡಬೇಕು. ಇವಾಗ ಗ್ಯಾಸ್ ಆನ್ ಮಾಡಿ ದೋಸೆ ಹಂಚು ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ದೋಸೆ ಹಂಚು ಬಿಸಿ ಆದ ನಂತರ ಸ್ವಲ್ಪ ಎಣ್ಣೆ ಹಚ್ಕೊಂಡು ದೋಸೆ ಹಾಕೊಂಡಿದ್ದೀನಿ. ದೋಸೆ ಹಾಕೊಂಡು ಆದ ನಂತರ ಮೇಲೆ ಕೂಡ ಸ್ವಲ್ಪ ಎಣ್ಣೆ ಹಾಕೊಂಡಿದ್ದೀನಿ. ಒಂದು ಸೈಡು ದೋಸೆ ಬೆಂದಾದ ನಂತರ ಇನ್ನೊಂದು ಸೈಡು ಹೊಳಸಿ ಹಾಕೊಂಡಿದ್ದೀನಿ. ಅನ್ನ ಕೊಬ್ಬರಿ ಹಾಕಿರುತ್ತಲ್ಲ, ಹಾಗಾಗಿ ಎರಡು ಸೈಡು ನೀಟಾಗಿ ಬೇಯಿಸ್ಕೋಬೇಕು. ಇಲ್ಲಿ ನೋಡಿ ನಿಮಗೆ ದೋಸೆ ತೋರಿಸ್ತಾ ಇದ್ದೀನಿ, ಎಷ್ಟು ತೆಳುವಾಗಿ ಕ್ರಿಸ್ಪಿಯಾಗಿ ನಮಗೆ ದೋಸೆ ರೆಡಿ ಆಗ್ತಿವೆ ಅಂತ. ಫ್ರೆಂಡ್ಸ್, ಯಾರಿಗೆಲ್ಲ ಇಷ್ಟ ಆಗುತ್ತಲ್ಲ ದೋಸೆ ಮತ್ತೆ ಮಧುರೈ ಚಟ್ನಿ, ಒಂದು ಸಾರಿ ನೀವು ಟ್ರೈ ಮಾಡಿ ಯಾವ ರೀತಿ ಅನಿಸುತ್ತೆ ಅಂತ ನನಗೆ ಕಮೆಂಟ್ ಹಾಕಿ. ಇವಾಗ ನೋಡಿ ಟೈಮು ಬೆಳಿಗ್ಗೆ ಏಳು ಗಂಟೆ ಆಗಿದೆ. ಡಬ್ಬಿ ಕಟ್ತಾ ಇದ್ದೀನಿ. ನನ್ನ ತಮ್ಮನಿಗೆ ಇವತ್ತು ದೋಸೆ ಚಟ್ನಿ ಕಟ್ತಾ ಇದ್ದೀನಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ಟೇಸ್ಟಿಯಾಗಿ ಮಾಡಬಹುದು ಅಂತ. ಮಕ್ಕಳಿಂದ ಹಿಡಿದು ಮನೆ ಮಂದಿ ಎಲ್ಲ ಇಷ್ಟಪಡುವಂಥ ರೆಸಿಪಿ ಫ್ರೆಂಡ್ಸ್ ಇದು. ಈಸಿಯಾಗಿ ಟೇಸ್ಟಿಯಾಗಿ ಮಾಡ್ಕೊಳ್ಳುವಂಥ ರೆಸಿಪಿ ಇದು. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಹೊಸ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಪ್ರೆಸ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.